Sukta ನ್ಯೂಸ್ಗೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಾದ ಇನ್ಸ್ಟಾಗ್ರಾಂನಲ್ಲಿ ವೈಯಕ್ತಿಕ ಸಮಸ್ಯೆಗಳನ್ನ ಪೂಜೆ ಮಾಡಿ ಪರಿಹಾರ ಮಾಡಿಕೊಡುವುದಾಗಿ ಜಾಹೀರಾತು ನೀಡಿ ವ್ಯಕ್ತಿಯೊಬ್ಬರಿಂದ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಹಣ ವಂಚನೆ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಯನ್ನ ಬೆಂಗಳೂರು ನಿವಾಸಿ ವಾಸುದೇವ ಆರ್ ಎಂದು ಗುರುತಿಸಲಾಗಿದೆ. ಆರೋಪಿ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸಾರ್ವಜನಿಕರಿಗೆ ವೈಯಕ್ತಿಕ ಸಮಸ್ಯೆಗಳನ್ನ ತಕ್ಷಣದಲ್ಲಿ ಪೂಜೆ ಮಾಡಿ ಪರಿಹರಿಸುವುದಾಗಿ ಜಾಹೀರಾತು ನೀಡಿ ವ್ಯಕ್ತಿಯೊಬ್ಬರಿಗೆ ಸುಮಾರು ಇಪ್ಪತ್ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಸೈಬರ್ ವಂಚನೆ ನಡೆಸಿದ್ದಾನೆ. ಈ ಘಟನೆಗೆ ಸಂಬಂಧಪಟ್ಟಂತೆ ದಕ್ಷಿಣ ಕನ್ನಡ ಜಿಲ್ಲಾ ಸೈಬರ್ ಅಪರಾಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ಗಮನಿಸ್ತಾ ಇದ್ದೀರಿ, ಪ್ರಸ್ತುತ ಸಂದರ್ಭದಲ್ಲಿ ನಾವು ಎಲ್ಲಿಯವರೆಗೆ ಮೋಸ ಹೋಗ್ತೇವೋ ಅಲ್ಲಿಯವರೆಗೆ ಮೋಸ ಮಾಡೋರು ಖಂಡಿತವಾಗ್ಲೂ ಇರ್ತಾರೆ. ಗಮನಿಸ್ತಾ ಇರ್ತೀರಿ. ಬಹುಶಃ ಈ ಒಂದು ಪ್ರಕರಣದಲ್ಲಿ ನಮ್ಗೆ ನಿಮ್ಗೆ ಗೊತ್ತಿರುವ ಹಾಗೆ ಏನು ಅಂತ ಹೇಳಿದ್ರೆ, ಎಜುಕೇಟೆಡ್ ತುಂಬಾ ಮಂದಿ ಮೋಸ ಹೋಗ್ತಾ ಇರುವಂಥದ್ದು. ಈ ಪ್ರಕರಣವನ್ನ ಬಹಳ ಸೂಕ್ಷ್ಮವಾಗಿ ತಾವೆಲ್ಲರೂ ಕೂಡ ಗಮನಿಸಬೇಕಾಗತ್ತೆ, ಎಚ್ಚರಿಕೆಯಿಂದ ವಹಿಸ್ಕೊಳ್ಬೇಕಾಗತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಜಾಹೀರಾತು ಬರುತ್ತೆ. ನಾವು ಈಗ ಹೇಳ್ತಾ ಇದ್ವಲ್ಲ, ಆ ವ್ಯಕ್ತಿ ಆತನೇ ಇರುವಂಥದ್ದು ವಾಸುದೇವ ಆರ್ ಅಂತ ಹೇಳಿ. ಮೂವತ್ತೆರಡು ವರ್ಷ ಇವನಿಗೆ. ದುಡ್ದು ತಿನ್ಬೇಕು, ಒಳ್ಳೆಯ ಜೀವನವನ್ನ ಮಾಡಬೇಕು, ಒಳ್ಳೆಯ ಜೀವನವನ್ನ ಮಾಡದೇ ಇದ್ರೆ ಮತ್ತೇನಾಗುತ್ತೆ ಅಂತ ಹೇಳಿ ತಾವು ಈಗ ಗಮನಿಸ್ತಾ ಇದ್ದೀರಿ. ಅಂದ್ರೆ ಒಬ್ಬ ಹುಡುಗಿ Belthangadi ಯ ಒಂದು ಖಾಸಗಿ ಬ್ಯಾಂಕ್ನಲ್ಲಿ ಆಕೆ ಕೆಲಸವನ್ನ ಮಾಡ್ತಾಳೆ. ಚಿಕ್ಕಮಗಳೂರು ಮೂಲದ ಹುಡುಗಿ ಆಕೆ ತನಗೆ ಎಷ್ಟೇ ಒಂದು ಗಂಡು ನೋಡಿದ್ರು ಕೂಡ ಗಂಡು ಸೆಟ್ ಆಗ್ತಾ ಇಲ್ಲ, ಪ್ರಪೋಸಲ್ಗಳು ಸೆಟ್ ಆಗ್ತಾ ಇಲ್ಲ, ನನಗೆ ಏನಾದ್ರು ಸಮಸ್ಯೆಗಳಿದೆಯಾ ನೋಡಿ ಅಂತ ಹೇಳಿ ಇನ್ಸ್ಟಾಗ್ರಾಮ್ನಲ್ಲಿ ಬಂದಂತಹ ಜಾಹೀರಾತನ್ನ ಆಕೆ ಗಮನಿಸ್ತಾಳೆ. ಆತನನ್ನ ಈ ಆ ವಾಸುದೇವ ಆರ್ ನಕಲಿ ಜ್ಯೋತಿಷಿಯನ್ನ ನಂಬಿಕೊಂಡು ಆಕೆ ಮೋಸ ಹೋಗ್ತಾಳೆ. ಅಂದ್ರೆ ಆತ ಕೇಳಿದಂತ ಸಂದರ್ಭ ಏನಾಗುತ್ತೆ ಅಂತ ಹೇಳಿದ್ರೆ, ಆಕೆ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಆಕೆ ಕಳೆದುಕೊಳ್ತಾಳೆ. ಅಲ್ಲಿಯವರೆಗೂ ಕೂಡ ಆಕೆಗೆ ತಾನು ಮೋಸ ಹೋಗಿದ್ದೇನೆ ಅಂತ ಹೇಳಿ ಗೊತ್ತಾಗೋದಿಲ್ಲ. ಆ ಗೊತ್ತಾದ ಸಂದರ್ಭ ಮಿಂಚಿ ಹೋಗಿರುತ್ತೆ. ಕೇಸನ್ನ ಕೊಡುವಂತ ಕೆಲಸವನ್ನ ಆಕೆ ಮಾಡ್ತಾಳೆ. ಮಾಡಿದ ಸಂದರ್ಭ ಆತನನ್ನ ಬಂಧನ ಮಾಡುವಂತ ಕೆಲಸವನ್ನ ಪೊಲೀಸ್ನವರು ಮಾಡ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಕೇಸು ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಯಾವ ರೀತಿಯಾಗಿರ್ತಾರೆ ನೋಡಿ, ದುಡ್ಡು ತಿನ್ಬೇಕು, ಅದನ್ನ ದುಡ್ಡು ತಿನ್ಲಿಕ್ಕೆ ಆಗ್ತಾ ಇಲ್ಲ, ಯಾರಾದ ಯಾರಾದ್ರೂ ಕಷ್ಟ ಅಂತ ಹೇಳಿ ಬಂದ್ರೆ ಅವರ ಭಾವನಾತ್ಮಕ ವಿಚಾರಗಳನ್ನ ಮುಂದಿಟ್ಟುಕೊಂಡು ಅವರನ್ನ ಆಟ ಆಡಿಸುವಂಥದ್ದು. ಮುಡಿಪು ತೆಗ್ದಿಡಿ, ಹೀಗೆ ಮಾಡಿದ್ರೆ ನಿಮ್ಗೆ ಮದುವೆ ಆಗುತ್ತೆ, ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಆತ ನಂಬಿಕೆ ಬರುವ ರೀತಿ ಜಾಹೀರಾತನ್ನ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಹಾಕ್ತಾ ಇರುವಂತದ್ದು. ಸೊ ಇದನ್ನು ಗಮನಿಸಂತ ಈಕೆ ಆತನ ಸಂಪರ್ಕವನ್ನ ಮಾಡ್ತಾಳೆ. ಅಂದ್ರೆ ಆಕೆ ಜಾತಕವನ್ನ ತೋರಿಸೋ ಸಂದರ್ಭ ಇದೆಯಲ್ಲ, ಆತ ನಿಮ್ಮ ಜಾತಕದಲ್ಲಿ ದೋಷ ಇದೆ, ನೀವು ಇದಕ್ಕೆ ಪರಿಹಾರ ಮಾಡಬೇಕು ಅಂತ ಹೇಳಿ ಸಲಹೆಯನ್ನ ಕೊಡ್ತಾನೆ. ಈ ಸಲಹೆಯನ್ನ ಆಕೆ ನಂಬ್ತಾಳೆ. ಈ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಹೇಗ್ ಹೋಯ್ತು ಅಂತ ಹೇಳಿ ಈಗ ನಾವು ಗಮನಿಸಬೇಕಾಗಿರುವಂತದ್ದು, ಏಕಾಏಕಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗಳನ್ನ ಯಾರೂ ಕೂಡ ಕೊಡುವ ಹಾಗೆ ಇಲ್ಲ, ಕೊಡ್ಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂತ ಹೇಳಿದ್ರೆ ಆ ದುಡ್ದಂತಹ ದುಡಿಮೆ ಗೊತ್ತಿರುತ್ತೆ, ಒಂದು ಇಪ್ಪತ್ತೈದು, ಮೂವತ್ತು, ನಲವತ್ತು, ನಲವತ್ತೈದು ಹಾಗೆ ಸ್ಯಾಲ್ರಿಗಳು ಇರುವಂತದ್ದು. ಏಕಾಏಕಿ ಇಪ್ಪತ್ನಾಲ್ಕು ಲಕ್ಷ ಕೊಡಿ ಅಂತ ಹೇಳಿದ್ರೆ ಕೊಡ್ಲಿಕ್ಕೆ ಆಗುದಿಲ್ಲ. ಸೊ ಆರಂಭದಲ್ಲಿ ಆ ಯುವತಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಇಲ್ಲಿ ಐದು ಲಕ್ಷ ರೂಪಾಯಿಗಳನ್ನ ಆಕೆ ಆತನಿಗೆ ಕೊಡ್ತಾಳೆ. ಹಾಗೆ ಹಂತ ಹಂತವಾಗಿ ಆಕೆಯ ಕೈಯಿಂದ ಹಣವನ್ನ ಪೀಕಿಸುವಂತಹ ಕೆಲಸವನ್ನ ಈ ವಾಸುದೇವ ಏನಿದ್ದಾನೆ ನಕಲಿ ಜ್ಯೋತಿಷಿ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಇನ್ನೊಬ್ಬರ ಕಷ್ಟಕ್ಕೆ ಸ್ಪಂದನೆಯನ್ನ ಕೊಡ್ತಾ ಹೋಗುವಂತಹ ಒಂದು ಜ್ಯೋತಿಷಿಗಳಿಗೆ ಈತನಿಂದ ಕೆಟ್ಟ ಹೆಸರು ಅನ್ನುವಂಥದ್ದು. ಅಂದ್ರೆ ಕೆಲವೊಬ್ರು ಇರ್ತಾರಲ್ವಾ, ಒಬ್ಬರ ಹೆಸರನ್ನ ಹಾಳು ಮಾಡೋದಕ್ಕೆ ಅಂತಾನೆ ಇರ್ತಾರೆ. ಸೊ ಇಂಥವನ್ನು ಈಗ ವಾಸುದೇವ ಆರ್, ಯಾಕಂತ ಹೇಳಿದ್ರೆ ನಾವು ಕೆಲವೊಂದು ವಿಚಾರಗಳನ್ನ ಗಮನಿಸ್ತೀವಿ, ಅದು ಸತ್ಯವೋ ನಿಜವೋ ಗೊತ್ತಿಲ್ಲ. ಕೆಲವೊಂದು ಹೇಳಿದ ನಂತರ ಎಷ್ಟೋ ಬದಲಾವಣೆಗಳು ಕೆಲವರ ಜೀವನದಲ್ಲಿ ಆಗಿರುವಂಥದ್ದು ಇದೆ. ಆದ್ರೆ ಸುಖ ಸುಮ್ಮನೆ ಇನ್ನೊಬ್ಬರ ಜೀವನದಲ್ಲಿ ಹಣವನ್ನ ಏನು ಪೀಕಿಸಿ ತಾನು ಒಂದು ವೈಭವಯುತವಾದಂತಹ ಜೀವನವನ್ನ ನಡೆಸುವುದು ಬಹಳ ದೊಡ್ಡ ಅಪರಾಧ. ಸೊ ಆ ಅಪರಾಧಕ್ಕೆ ವಾಸುದೇವ ಅನ್ನುವಂತಹ ನಕಲಿ ಜ್ಯೋತಿಷಿ ಈಗ ಬೆಲೆಯನ್ನ ತೆರ್ತಾ ಇದ್ದಾನೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಅಂದ್ರೆ ತನಗೆ ಹುಡುಗ ಸೆಟ್ ಆಗ್ತಾ ಇಲ್ಲ ಗೊತ್ತಿರುತ್ತೆ. ಈಗ ಒಂದು ಹುಡುಗಿಗೆ ಹುಡುಗ ಸೆಟ್ ಆಗಿಲ್ಲ ಅಂತ ಹೇಳಿದ್ರೆ ಸೊ ಎಷ್ಟೆಂದ ಎಷ್ಟೆಲ್ಲ ಮಾತಾಡ್ತಾರೆ, ಬಂಧು ಬಳಗ ಇರ್ಬೋದು, ಸ್ನೇಹಿತರು ಇರ್ಬೋದು, ಅಥವಾ ಸ್ಥಳೀಯ ನಿವಾಸಿಗಳಾಗಿರ್ಬೋದು, ಸುತ್ತಮುತ್ತ ನೆರೆಹೊರೆಯವರು ಅಂತ ಹೇಳ್ತೇವೆ. ಸೊ ಅವರೆಲ್ಲ ಎಷ್ಟು ಮಾತನಾಡ್ತಾರೆ, ಹೇಗೆ ಮಾತಾಡ್ತಾರೆ ಅನ್ನೋದನ್ನ ನಾವು ಗಮನಿಸಿರ್ತೇವೆ. ಸೊ ಇದೇ ಇದೇ ಕಾರಣಕ್ಕೆ ಆಕೆ ಬೇಸತ್ತು ಹೋಗಿರ್ಬೋದು. ಎಲ್ಲವೂ ಈತ ಕೊಟ್ಟಂತಹ ಜಾಹೀರಾತನ್ನ ನಂಬಿಕೊಂಡು ಆಕೆ ಆತನ ಸಂಪರ್ಕ ಮಾಡ್ತಾಳೆ, ಇಷ್ಟು ಹಣವನ್ನ ಕಳೆದುಕೊಳ್ಳುವಂಥದ್ದು. ಅಂದ್ರೆ ಈ ರೀತಿ ಆಕೆಯನ್ನ ನಂಬಿಸುವಂಥದ್ದು, ಆಕೆಯಿಂದ ಹಣವನ್ನ ಪೀಕಿಸುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದು ಈ ಸೆಪ್ಟೆಂಬರ್ ಆರರ ನಡುವೆ ಕೂಡ ಹಣವನ್ನ ಈತ ಪಡ್ಕೊಂಡಿರ್ತಾನೆ. ಆದ್ರೆ ಈ ಹುಡುಗಿಗೆ ಮದುವೆ ಆಗೋದಿಲ್ಲ, ಅಂದ್ರೆ ಹುಡುಗ ಸೆಟ್ ಆಗೋದಿಲ್ಲ, ಸೊ ಮದುವೆ ಕೂಡ ಆಗಿರೋದಿಲ್ಲ. ಸೊ ಈಗ ಆಕೆಗೆ ಅರಿವಾಗ್ತಾ ಹೋಗುತ್ತೆ, ತಾನು ಮೋಸ ಹೋಗಿದ್ದೇನೆ ಅಂತ ಹೇಳ್ಕೊಂಡು. ಮೋಸ ಹೋಗಿದ್ದೇನೆ ಅನ್ನುವಂಥ ಸಂದರ್ಭದಲ್ಲಿ ಆಕೆ ಏನ್ ಮಾಡ್ತಾಳೆ ಅಂತ ಹೇಳಿದ್ರೆ, ಈ ದಕ್ಷಿಣ ಜಿಲ್ಲಾ ಸೈಬರ್ ಠಾಣೆಗೆ ಆಕೆ ಹೋಗಿ ಆ ಕೇಸನ್ನ ದಾಖಲು ಮಾಡ್ತಾಳೆ. ಕೇಸನ್ನ ದಾಖಲು ಮಾಡಿದಂಥ ಸಂದರ್ಭ ಈ ನಕಲಿ ಜ್ಯೋತಿಷ್ಯ ನಿಜ ಬಣ್ಣ ಬಯಲಾಗುತ್ತೆ. ಸೊ ಈಗ ಆತನನ್ನ ಬಂಧಿಸಿರುವಂತದ್ದು, ಬಂಧಿಸಿ ಆತನನ್ನ ವಿಚಾರಣೆ ಮಾಡುವಂತಹ ಕೆಲಸಗಳನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಈಗ ಒಂದು ಪ್ರಕರಣ ಹೊರಗಡೆ ಬಂದಿದೆ. ಸೊ ಮತ್ತೆಷ್ಟು ಪ್ರಕರಣಗಳಲ್ಲಿ ಆತ ಮೋಸವನ್ನ ಮಾಡಿದ್ದಾನೋ ಅಥವಾ ಯಾರೆಲ್ಲ ಮೋಸ ಹೋಗಿದ್ದಾರೋ, ಜೊತೆಗೆ ಯಾವ ರೀತಿಯ ಈ ಜಾಲಗಳು ಅಂತ ಇರ್ತವೆ, ಈಗ ಕಳ್ಳತನದ ಜಾಲವನ್ನು ಹೇಳ್ತೇವೆ, ಈ ರೀತಿಯ ಜಾಲಗಳು ಕೂಡ ಇರ್ತವೆ. ಅಂದ್ರೆ ಆ ಕೆಲವೊಬ್ಬ ವ್ಯಕ್ತಿಗಳ ಮುಗ್ಧತೆಯನ್ನ ಬಳಸಿಕೊಂಡು ಆ ಬಳಿಕ ಅದರಲ್ಲಿ ತಾವು ಆ ಜೀವನವನ್ನು ನಡೆಸುವಂತಹ ಎಷ್ಟೋ ಆ ಜಾಲಗಳು ಇರ್ತವೆ. ಸೊ ಈಗ ಆ, ಈ ರೀತಿ ಒಂದು ನಕಲಿ ಜ್ಯೋತಿಷಗಳ ಜಾಲಗಳು ಇರಬಹುದಾ ಅನ್ನುವಂಥದ್ದು ಕೂಡ ತನಿಖೆಗಳು ಆಗ್ತಾ ಇರುವಂಥದ್ದು. ಸೊ ಅದಕ್ಕೆ ಹೇಳುವಂಥದ್ದು ದೈವ ದೇವರಲ್ಲಿ ನಂಬಿಕೆಯನ್ನ ಇಡಬೇಕಾಗುತ್ತೆ, ಆದ್ರೆ ಈ ಅತಿಯಾದ ನಂಬಿಕೆ ಅನ್ನುವಂಥದ್ದು ಖಂಡಿತ ಅಲ್ಲ. ಸೊ ವಿವಾಹ ಅನ್ನುವಂತಹ ವಿಚಾರ ಎಲ್ಲರಿಗೂ ಕೂಡ ಒಂದು ಜೀವನದಲ್ಲಿ ಪ್ರಮುಖವಾದ ಘಟ್ಟ ಅಂತಾನೆ ಹೇಳ್ತೇವೆ. ಸೊ ಆ ಘಟ್ಟವನ್ನ ನಾವು ತಲುಪಬೇಕಂತಂದ್ರೆ ಅದು ಟೈಮ್ ಅನ್ನುವಂಥದ್ದು ಬರಲೇಬೇಕಾಗುತ್ತೆ. ಸೊ ಏಕಾಏಕಿ ನಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಸಿಗೋದಿಲ್ಲ, ನಾವು ಅನ್ಕೊಂಡಂಥದ್ದು ಯಾವತ್ತೂ ಕೂಡ ಅದು ಆಗುತ್ತೆ ಅಂತ ಹೇಳಿ ಹೇಳೋದಕ್ಕೆ ಸಾಧ್ಯ ಆಗುದಿಲ್ಲ. ಪ್ರಯತ್ನ ಮಾತ್ರ ನಮ್ಮದು ಅಂತ ನಾವು ಹೇಳ್ಬಹುದು. ಸೊ ಅದನ್ನ ಬಿಟ್ಟು ಅಡ್ಡದಾರಿಯಿಂದ ನಾವು ಹೋಗಿ ನಮ್ಗೆ ಮದುವೆ ಆಗುತ್ತೆ, ಅವರು ಹೇಳಿದ್ರೆ ಹೀಗಾಗುತ್ತೆ ಅಂತ ಹೇಳುವ ಅನ್ನುವಂಥದ್ದು ತಪ್ಪು. ಈಗ ಒಳ್ಳೆಯ ಜ್ಯೋತಿಷಿಗಳು ಅನ್ನುವಂಥವ್ರು ಯಾರೂ ಕೂಡ ಈ ರೀತಿ ಹಣವನ್ನ ಪೀಕಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ಮಾಡೋದಿಲ್ಲ. ಸೊ ನಾವು ಗಮನಿಸ್ತೀವಿ, ಸಾಮಾನ್ಯವಾಗಿ ಆ ಕೆಲವೊಬ್ರು ಇರ್ತಾರೆ, ಸೊ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ. ಸೊ ಅದರಿಂದ ಕೆಲವೊಬ್ಬರಿಗೆ ಪರಿಹಾರಗಳು ಕೂಡ ಸಿಕ್ಕಿರುವಂತದ್ದು ಕೂಡ ಇದೆ, ಎಷ್ಟೋ ನಿದರ್ಶನಗಳು ಇದೆ. ಸೊ ಹಾಗಂತ ಈ ಇಲ್ಲಿ ಇಪ್ಪತ್ನಾಲ್ಕು ಲಕ್ಷಗಳನ್ನ ಆ ಏಕಾಏಕಿ ಸುರಿಯುವಂಥದ್ದು ಯಾಕಂತ ಹೇಳಿದ್ರೆ ಅನ್ಕೊಳ್ಳಿ, ಈಗ ಸಾಮಾನ್ಯವಾಗಿ ಆ ಹುಡುಗಿಗೆ ಈಗ ಲಗ್ನ ಅನ್ನುವಂಥದ್ದು ಕೂಡಿ ಬಂದಂತ ಸಂದರ್ಭದಲ್ಲಿ ಆ ಮದುವೆ ಆಗ್ತಾ ಇದ್ರೆ ಸೊ ಹತ್ತು ಒಂದು ಹತ್ತು ಹನ್ನೆರಡು ಲಕ್ಷದಲ್ಲಿ ಆ ಮದುವೆ ಕಾರ್ಯಕ್ರಮಗಳನ್ನ ಆಕೆ ಮುಗಿಸಿಕೊಳ್ಳಬಹುದಿತ್ತು. ಆಕೆ ತನ್ನ ಒಳ್ಳೆಯ ಜೀವನವನ್ನ ತನ್ನ ಮುಂದೆ ಬರುವಂತ ಸಂಗಾತಿ ಏನಿದ್ದಾನೆ ಆತನ ಜೊತೆ ಒಂದು ಒಳ್ಳೆಯ ಲೈಫ್ ಅನ್ನ ಲೀಡ್ ಮಾಡಬಹುದಿತ್ತು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಲಕ್ಷ ಅನ್ಕೊಳ್ಳಿ, ಆಕೆ ಎಷ್ಟು ಕಷ್ಟಪಟ್ಟಿರಬಹುದು, ಅದನ್ನ ದುಡ್ದಂತಹ ದುಡಿಮೆಯಲ್ಲಿ ಎಷ್ಟೆಷ್ಟು ಹಣವನ್ನ ಆಕೆ ಕೂಡಿಟ್ಟಿರಬಹುದು. ಸೊ ಅದನ್ನ ಆತನಿಗೆ ಕೊಟ್ಟಿರಲೂಬಹುದು. ಸೊ ಹೀಗಾಗಿ ಅಥವಾ ಸಾಲ ಮಾಡಿ ಕೂಡ ಕೊಟ್ಟಿರುವಂತಹ ಸಾಧ್ಯತೆಗಳು ಈ ಒಂದು ಪ್ರಕರಣದಲ್ಲಿ ಕಂಡು ಬರ್ತಾ ಇರುವಂತದ್ದು. ಸೊ ಯಾರೇ ಆಗ್ಲಿ ಹೊಟ್ಟೆಗೆ ಅನ್ನ ತಿನ್ನುವಂತಹ ವ್ಯಕ್ತಿ ಮಾಡುವಂತ ಕೆಲಸ ಖಂಡಿತ ಅಲ್ಲ. ಮೊದಲನೇದಾಗಿ ಇಲ್ಲಿ ಮೋಸ ಹೋಗಿರುವಂತದ್ದು ಯುವತಿಯ ತಪ್ಪು. ಯಾಕಂತ ಹೇಳಿದ್ರೆ ಆಕೆ ಆ ರೀತಿಯಾಗಿ ಮೋಸ ಹೋಗುವಂತಹ ಆಕೆ ಎಜುಕೇಟೆಡ್ ಇದ್ದಾಳೆ, ಸೊ ಜೊತೆಗೆ ಅಲ್ಲಿ ಎಜುಕೇಶನ್ ಕೂಡ ಇದೆ. ಆಕೆ ಏನು ಒಂಚೂರು ಅಂದ್ರೆ ಸ್ವಲ್ಪವೂ ಎಜುಕೇಶನ್ ಇಲ್ಲ ಆಕೆಗೆ, ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಪರವಾಗಿಲ್ಲ, ಬಟ್ ಇಲ್ಲಿ ಆಕೆಗೆ ಎಜುಕೇಶನ್ ಇದೆ. ಸೊ ಎಜುಕೇಶನ್ ಇದೆ, ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ, ಆದ್ರೂ ಕೂಡ ಆತನ ಮಾತಿಗೆ ಮರುಳಾಗಿ ಆತನಿಗೆ ಹಣವನ್ನ ಆಕೆ ಸುರಿದಿದ್ದಾಳೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆಕೆಯ ತಪ್ಪು ಮಹತ್ತರವಾದದ್ದೇ ಇಲ್ಲಿ. ಯಾಕಂತ ಹೇಳಿದ್ರೆ ಆತ ಮೋಸ ಮಾಡುವವನೇ. ಆತನಿಗೆ ಈಗ ಕೇಸನ್ನ ಕೊಟ್ಟಂತ ಸಂದರ್ಭ ಪೊಲೀಸರು ಆತನ ಬಂಧನ ಮಾಡಿದರೆ ವಿಚಾರಣೆಯನ್ನ ಮಾಡ್ತಾರೆ. ಸೊ ಮತ್ತೆ ಆತ ಜೈಲಿನಿಂದ ಹೊರಗಡೆ ಬರ್ತಾನೆ, ಮತ್ತೊಂದು ಏನು ಈ ರೀತಿಯದ್ದೇ ಒಂದು ಜಾಲವನ್ನ ಶುರುವಿಟ್ಕೊಳ್ತಾನೆ, ಏನು ಹಣವನ್ನ ಮಾಡುವಂತ ದಂಧೆಗೆ ಆತ ಇಳಿಯುವಂಥದ್ದು ಇರುತ್ತೆ. ಸೊ ಈಗ ನಾವು ಯಾಕೆ ಮೋಸ ಹೋಗ್ಬೇಕು ಅನ್ನುವಂಥ ಪ್ರಮುಖವಾದ ಪ್ರಶ್ನೆ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಲಿಂಕ್ ಬಂತಂತೆ, ಸೊ ಇಷ್ಟ ಹಾಕಿದ್ರೆ ಹಣ ಸಿಗುತ್ತೆ ಅಂತೇಳಿ ಯಾರೋ ಒಬ್ರು ನರ್ಸು, ಅದು ಕಾರ್ಕಳದ್ದು, ಅದು ತುಂಬಾ ಟೈಮ್ ಆಗಿತ್ತು ಆಗಿ ಒಬ್ರು ನರ್ಸು ಕೂಡ ಹಣವನ್ನ ಕಳ್ಕೊಂಡಿರುವಂತದ್ದು ನೋಡಿ. ಇವಾಗ ಒಬ್ಬ ಜ್ಯೋತಿಷಿಯ ಮಾತನ್ನ ನಂಬಿಕೊಂಡು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಚಿಕ್ಕಮಗಳೂರು ಮೂಲದ Belthangadi ಯಲ್ಲಿ ಆಕೆ ಕೆಲಸವನ್ನ ಮಾಡ್ತಾ ಇದ್ಲು, ಆಕೆ ಹಣವನ್ನ ಇಲ್ಲಿ ಕಳ್ಕೊಂಡಿರುವಂತದ್ದು. ಸೊ ನೋಡ್ತಾ ಹೋಗಿ ಅಂದ್ರೆ ಆ ನಮ್ಗೆ ಈ ಬೆಳಗ್ಗೆ ಅಲ್ಲ, ಈಗ ಸೋಷಿಯಲ್ ಮೀಡಿಯಾದ ಸುತ್ತ ಒಂದು ಕಣ್ಣಾಡಿಸಿದಂತಹ ಸಂದರ್ಭ ಇದೆಯಲ್ಲ, ಸೊ ಬಹಳಷ್ಟು ವಿಚಾರಗಳು ಗೊತ್ತಾಗುತ್ತಾ ಹೋಗುತ್ತೆ. ಆ ಯಾರೋ ಒಂದು ಫೋನ್ ಮಾಡಿ ನಾವು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅಂತ ಹೇಳಿ ಹೇಳುವಂಥದ್ದು, ಅಥವಾ ಇನ್ನೊಬ್ರು ಯಾರೋದ ಹೆಸರಲ್ಲಿ ಕರೆ ಮಾಡುವಂಥದ್ದು, ಈ ಹಣವನ್ನ ದೋಚುವಂತಹ ಪ್ರಕರಣಗಳನ್ನ ನಾವು ಸಾಮಾನ್ಯವಾಗಿ ಗಮನಿಸ್ತಾನೆ ಇರ್ತೇವೆ. ಈಗ ಮೊದ್ಲ ಮೊದಲೆಲ್ಲ ಏನು ಅಂತ ಹೇಳಿದ್ರೆ ಪೇಪರನ್ನ ಪೇಪರ್ ಬರೋದಕ್ಕೆ ನಾವು ಕಾಯ್ಬೇಕಿತ್ತು, ನೋಡ್ಬೇಕಿತ್ತು, ಟಿವಿಯಲ್ಲಿ ಬರೋದಕ್ಕೆ ನಮಗೆ ವಿಚಾರಗಳು ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರೆ ಈಗ ನಮ್ಮ ಕೈಯಲ್ಲೇ ಮೊಬೈಲ್ಗಳಿರೋದ್ರಿಂದ ಯಾರು ಏನು ಹೇಗೆ ಸೊ ಯಾ ಏನು ವಿಚಾರ ಅಂತ ಹೇಳಿ ನಮ್ಗೆ ಗೊತ್ತಾಗತ್ತೆ. ಸೊ ಅಷ್ಟು ಆ, ಈಗ ತಂತ್ರಜ್ಞಾನಗಳು ಅನ್ನುವಂಥದ್ದು ಮುಂದುವರಿತಾ ಇರುವಂತಹ ಈ ಕಾಲಘಟ್ಟದಲ್ಲೂ ಕೂಡ ಇಂತಹ ಯೋಚನೆ ಮಾಡುವಂತಹ ಒಂದು ಮುಗ್ಧ ಮನಸ್ಸುಗಳು ಇವೆ ಅಂತ ಹೇಳಿದ್ರೆ ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಂಡ್ ಖಂಡಿತವಾಗ್ಲೂ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯುವ ಜನತೆ ಎಚ್ಚೆತ್ತುಕೊಳ್ಳುವಂತಹ ಅವಶ್ಯಕತೆ ಖಂಡಿತ ಇದೆ. ಸೊ ನಕಲಿ ಜ್ಯೋತಿಷ್ಯಗಳನ್ನ ನಂಬಿ ಮೋಸ ಹೋಗುವಂಥದ್ದು ಖಂಡಿತವಾಗ್ಲೂ ಬೇಡ. ಯಾಕಂತ ಹೇಳಿದ್ರೆ ಆ, ನಾವು ಎಜುಕೇಟೆಡ್ ಆಗ್ತಾ ಇದ್ದ ಹಾಗೇನೆ ನಾವು ಅಪ್ಡೇಟ್ ಆಗ್ತಾ ಹೋಗ್ ಹೋಗ್ಬೇಕಾಗತ್ತೆ. ಸೊ ಇದು ಮತ್ತೆ ಮತ್ತೆ ಹಿಂದಕ್ಕೆ ಬರ್ತಾ ಇದ್ರೆ ಖಂಡಿತವಾಗಿ ನಿಮ್ಗೂ ಅಷ್ಟು ದೈವ ದೇವರನ್ನ ನಂಬ್ತೀರಾ ಅಂತ ಹೇಳಿದ್ರೆ ದೈವ ದೇವರಿಗೆ ಕೈ ಮುಗಿದುಕೊಂಡು ಸೊ ನಿಮ್ಮ ಕೆಲಸಗಳು ಏನಿದೆಯೋ ಸೊ ಶ್ರದ್ಧೆಯಿಂದ ನಂಬಿಕೆಯನ್ನ ಇಡಿ, ಆವಾಗ ಖಂಡಿತವಾಗ್ಲೂ ಆ ಕೆಲಸ ಆಗುತ್ತೆ.
ಆರ್ ಎಸ್ ಎಸ್ ಪ್ರಮುಖರಾಗಿರುವಂತಹ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಬುಧವಾರದಂದು ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ಇವರು ಉಪ್ಪಳಿಗೆಯಲ್ಲಿ ಅಕ್ಟೋಬರ್ ಇಪ್ಪತ್ತರಂದು ನಡೆದಂತಹ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಕೋಮು ದ್ವೇಷ ಭಾಷಣ ಮಾಡಿದ್ದಾರೆ ಎಂದು ಸಾಮಾಜಿಕ ಕಾರ್ಯಕರ್ತೆ ಈಶ್ವರಿ ಪದ್ಮುಂಜ ದೂರನ್ನ ನೀಡಿದ್ರು. ಆ ದೂರಿನ ಮೇರೆಗೆ ಧ್ವನಿ ಪರೀಕ್ಷೆಗೆ ಪುತ್ತೂರು ಗ್ರಾಮಾಂತರ ಠಾಣೆಗೆ ಹಾಜರಾಗಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿದೆ. ಎಸ್, ಗಮನಿಸ್ತಾ ಇದ್ದೇವೆ, ಈ ಹಿಂದೆ ಏನು ದೀಪಾವಳಿಯ ಏನು ಸಂದರ್ಭ ಇದೆ, ಆ ಸಂದರ್ಭದಲ್ಲಿ ಆರ್ ಎಸ್ ಎಸ್ ನ ಪ್ರಮುಖರಾಗಿರುವಂತಹ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಮಾತನಾಡಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಅವರ ವಿರುದ್ಧ ಕೇಸು ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಪ್ರಚೋದನಕಾರಿ ಭಾಷಣವನ್ನ ಮಾಡಿದ ಆರೋಪದ ಮೇಲೆ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಅಂದ್ರೆ ಈ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಆರನೇ ಹೆಚ್ಚುವರಿ ಸೆಷನ್ಸ್ ಕೋರ್ಟ್ ಕೂಡ ಆದೇಶವನ್ನ ಮಾಡುತ್ತೆ. ಏನು ವಿಚ ಮುಂದಿನ ವಿಚಾರಣೆಗೆ ಹಾಜರಾಗುವವರೆಗೆ ಅವರ ಬಂಧನವನ್ನ ಮಾಡಬೇಡಿ ಅಂತ ಹೇಳಿ ಕೋರ್ಟು ಆದೇಶವನ್ನ ಮಾಡುತ್ತೆ. ಈ ನಿಟ್ಟಿನಲ್ಲಿ ಅವರು ನಿನ್ನೆಯ ದಿನ ಪುತ್ತೂರು ಗ್ರಾಮಾಂತರ ಠಾಣೆಗೆ ಹಾಜರಾಗಿರುವಂತದ್ದು ಧ್ವನಿ ಪರೀಕ್ಷೆಗೆ ಅನ್ನುವಂಥ ಮಾಹಿತಿಗಳು ಇದೆ. ಈಗ ಅವರು ಏನು ಈ ಠಾಣೆಗೆ ಹಾಜರಂತ ಸಂದರ್ಭ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೋ ಗೊತ್ತಿಲ್ಲ. ಸೊ ಆ ನಂತರದಲ್ಲಿ ಅವರು ಮಾಧ್ಯಮಗಳಿಗೆ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿರುವಂತಹ ವಿಚಾರಗಳು ಕೂಡ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಕೊಡಲು ಬಹುದು, ಕೊಡುವಂತಹ ಸಾಧ್ಯತೆಗಳು ಬಹಳಷ್ಟು ದಟ್ಟ ಆಗಿದೆ. ಅಂದ್ರೆ ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಏನಿರುತ್ತೆ ಆ ಸಂದರ್ಭದಲ್ಲಿ ಉಪ್ಪಳಿಗೆಯಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ, ದೀಪೋತ್ಸವ ಕಾರ್ಯಕ್ರಮ. ಆ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾರೆ. ಅಂದ್ರೆ ಆ ಭಾಷಣ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ, ಕೋಮು ದ್ವೇಷವನ್ನ ಉಂಟು ಮಾಡುವಂತಹ ಭಾಷಣ ಆಗಿರುತ್ತೆ ಅಂತ ಹೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಮಾಜಿಕ ಕಾರ್ಯಕರ್ತೆಯಾಗಿರುವಂತಹ ಈಶ್ವರಿ ಪದ್ಮುಂಜ ಅವರು ಕೇಸನ್ನು ಕೂಡ ದಾಖಲು ಮಾಡ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕೇಸನ್ನ ದಾಖಲು ಮಾಡಿಕೊಂಡು ಆ ಏನು ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಸಿದ್ಧ ಆಗಿರ್ತಾರೆ. ಆ ಸಂದರ್ಭದಲ್ಲಿ ನ್ಯಾಯಾಲಯ ಹೇಳುತ್ತೆ, ಮುಂದಿನ ವಿಚಾರಣೆ ಆಗುವವರೆಗೆ ಯಾವುದೇ ಕಾರಣಕ್ಕೂ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರನ್ನ ಬಂಧನ ಮಾಡುವ ಹಾಗೆ ಇಲ್ಲ ಅಂತ ಹೇಳಿ. ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಕ್ಟೋಬರ್ ಮೂವತ್ತನೇ ತಾರೀಕಿಗೆ ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಅವರಿಗೆ ನೋಟಿಸ್ ಅನ್ನ ನೀಡಲಾಗುತ್ತೆ. ಆದ್ರೆ ಕಲ್ಲಡ್ಕ ಪ್ರಭಾಕರ್ ಭಟ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಈ ನೋಟಿಸ್ ಅನ್ನ ಪ್ರಶ್ನಿಸಿ ಕೋರ್ಟ್ನ ಮೊರೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಕೋರ್ಟ್ ಈ ರೀತಿ ಹೇಳಿರುವಂತದ್ದು. ಆ ನಂತರದ ದಿನಗಳಲ್ಲಿ ತಾವು ಗಮನಿಸಿದ್ದೀರಿ, ಅಂದ್ರೆ ಅವರು ನಿನ್ನೆಯ ದಿನ ಠಾಣೆಗೆ ಹಾಜರಾಗಿರುವಂತದ್ದು, ಪುತ್ತೂರು ಗ್ರಾಮಾಂತರ ಗ್ರಾಮಾಂತರ ಠಾಣೆಗೆ ಹಾಜರಾಗಿರುವಂತದ್ದು. ಇನ್ನು ಪ್ರಭಾಕರ್ ಭಟ್ ಏನ್ ಹೇಳಿದ್ರು ಅನ್ನುವಂಥದ್ದು ಪ್ರಮುಖ ವಿಚಾರ ಆಗಿರುತ್ತೆ ಈ ವಿಚಾರದಲ್ಲಿ. ಯಾಕಂತ ಹೇಳಿದ್ರೆ ಅವರು ಭಾಷಣದಲ್ಲಿ ಮಾತನಾಡ್ತಾ ಹೇಳ್ತಾರೆ, ಆಚೆ ಮನೆಯಲ್ಲಿ ಒಬ್ಬಳು ಬ್ಯಾರ್ದಿ ಇದ್ಲು, ಅವಳು ಆರನೇಯದ್ದು ಆಗಿ ಏಳನೇ ಮಗುವಿಗೆ ಗರ್ಭಿಣಿಯಾಗಿದ್ರು. ಅವಳಿಗೆ ಯಾರಾದ್ರೂ ಕೇಳಿದ್ರಾ ನೀನು ನಾಯಿ ಮರಿ ಹಾಗಿದ ಹಾಗೆ ಹಾಕ್ತಾ ಇದ್ದೀಯಾ ಎಂದು. ಎರಡನೆಯದಾಗಿ ಅವರು ನಮ್ಮ ಮಕ್ಕಳು ಅಲ್ಲಾಹಿಗೋಸ್ಕರ ಎಂದು ಹೇಳ್ತಾರೆ, ನೀನೇನಾದ್ರೂ ಮಹಾಲಿಂಗೇಶ್ವರನಿಗಾಗಿ ಮಕ್ಕಳನ್ನ ಮಾಡಿಕೊಳ್ತೀರಾ ಎಂದು ಕಲ್ಲಡ್ಕ ಪ್ರಭಾಕರ್ ಭಟ್ ಪ್ರಶ್ನೆಯನ್ನ ಮಾಡ್ತಾರೆ. ಮಾತ್ರ ಅಲ್ಲ, ಮಂಗಳೂರು ವಿಧಾನಸಭಾ ಕ್ಷೇತ್ರ ಉಳ್ಳಾಲದಲ್ಲಿ ಹಿಂದೂಗಳು ಗೆಲ್ಲಲು ಸಾಧ್ಯವೇ ಇಲ್ಲ, ಅಲ್ಲಿ ಖಾದರ್ ಗೆಲ್ಲುವುದು. ಯಾಕಂದ್ರೆ ಒಂದು ಲಕ್ಷದ ಹತ್ತು ಸಾವಿರದ ಓಟು ಬ್ಯಾರಿಗಳದ್ದೇ ಇದೆ, ಹಿಂದೂಗಳು ತೊಂಬತ್ತು ಸಾವಿರ ಮಾತ್ರ ಇರುವುದು, ನಮ್ಮನ್ನ ಸರ್ವನಾಶ ಮಾಡ್ತಾರೆ, ಹಾಗಾಗಿ ನಮ್ಮ ಮನೆಯಲ್ಲಿ ಮೂರಕ್ಕಿಂತ ಕಡಿಮೆ ಮಕ್ಕಳು ಇರಬಾರ್ದು ಅಂತ ಹೇಳಿ ಹೇಳಿರುವಂತದ್ದು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು. ಸೊ ವಿಧ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಶ್ವರಿ ಪದ್ಮುಂಜ ಅವರು ದೂರನ್ನು ನೀಡಿರುವಂತದ್ದು. ಯಾಕಂತ ಹೇಳಿದ್ರೆ ಮೊದಲೇ ಗೊತ್ತಿದೆ ಯಾವ ರೀತಿ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯ ಪರಿಸ್ಥಿತಿ ಗೊತ್ತಿದೆ. ಸದ್ಯದ ಮಟ್ಟಿಗೆ ಎಲ್ಲೋ ಒಂದು ಕಡೆ ಶಾಂತವಾಗಿ ಇರುವಂತಹದ್ದು, ಆದ್ರೆ ಇದನ್ನ ಮತ್ತೆ ಮತ್ತೆ ಎಲ್ಲೋ ಒಂದು ಕಡೆ ಬಡಿದು ಎಬ್ಬಿಸುವಂತಹ ಕೆಲಸಗಳು ಆಗ್ತಾ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಶ್ವರಿ ಪದ್ಮುಂಜ ಅವರು ಆ ಕೇಸನ್ನ ಕೊಟ್ಟಿರುವಂತದ್ದು. ಈಗ ಅವರನ್ನ ಪುತ್ತೂರು ಗ್ರಾಮಾಂತರ ಠಾಣೆಯ ಪೊಲೀಸರು ಏನು ಆ ಠಾಣೆಗೆ ಕರ್ಸ್ಕೊಂಡಿದ್ದಾರೆ. ಏನೆಲ್ಲ ವಿಚಾರಗಳನ್ನ ಆ ತಿಳಿಸ್ತಾರೆ ಅನ್ನುವಂಥದ್ದು ಆ, ಗೊತ್ತಿಲ್ಲ. ಸೊ ಈಗ ಮುಂದಿನ ಕಾನೂನು ಕ್ರಮ ಹೇಗಾಗುತ್ತೆ, ಕಲ್ಲಡ್ಕ ಪ್ರಭಾಕರ್ ಭಟ್ ಬಂಧನ ಆಗುತ್ತಾ, ಜೊತೆಗೆ ಅವರು ಮಾತನಾಡಿರುವಂತಹ ಹೇಳಿಕೆಗೆ ಏನಾದರೂ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈಗ ಸಮಜಾಯಿಷಿ ಅಂತ ಕೊಡ್ಬೇಕಾಗತ್ತೆ, ಸೊ ಸ್ಪಷ್ಟನೆಯನ್ನ ಕೊಡ್ಬೇಕಾಗತ್ತೆ, ರಿಯಾಕ್ಟ್ ಅನ್ನ ಮಾಡ್ಬೇಕಾಗತ್ತೆ. ಯಾಕೆ ನೀವು ಹೀಗೆ ಹೇಳಿದ್ರಿ ಅಂತ ಕೇಳಿದ ಸಂದರ್ಭ ಅವರು ಏನ್ ಹೇಳಿದ್ದಾರೆ, ಸೊ ಅದು ಕೂಡ ವಿಚಾರಗಳು ಗೊತ್ತಾಗ್ಬೇಕತ್ತೆ ಗೊತ್ತಾಗ್ಬೇಕಾಗತ್ತೆ. ಸೊ ಬಹುಶಃ ಕಲ್ಲಡ್ಕ ಪ್ರಭಾಕರ್ ಭಟ್ ಸದಾ ಒಂದು ವಿವಾದದ ಸುಳಿಯಲ್ಲೇ ಸಿಲುಕ್ತಾ ಇರೋದ್ರಿಂದ ಸೊ ಈ ಒಂದು ಪ್ರಕರಣ ಯಾವ ರೀತಿಯ ತಿರುವುಗಳನ್ನ ಪಡೆದುಕೊಳ್ತಾ ಸಾಗುತ್ತೆ, ಜೊತೆಗೆ ಒಂದು ಸಮಾಜದಲ್ಲಿ ಮುನ್ನೆಚ್ಚರಿಕೆಯನ್ನ ಮೂಡಿಸುವಂತ ಕೆಲಸವನ್ನ ಪೊಲೀಸರು ಯಾವ ರೀತಿ ಮಾಡ್ತಾರೆ ಅನ್ನುವಂತಹ ಕುತೂಹಲ ಖಂಡಿತವಾಗ್ಲೂ ತುಂಬಾ ಇದೆ. ಸೊ ನೋಡ್ತಾ ಹೋಗೋಣ ಕಲ್ಲಡ್ಕ ಪ್ರಭಾಕರ್ ಭಟ್ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಂತೇಳಿ.
ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂತಹ ಚರ್ಚೆಗೆ ಸಂಶೋಧನೆಯೊಂದು ಮಹತ್ವದ ವರದಿಯೊಂದನ್ನ ನೀಡಿದ್ದು, ಕ್ಯಾನ್ಸರ್ ಅನ್ನ ತಡೆಯುವಂತಹ ಶಕ್ತಿಯನ್ನ ಹೊಂದಿದೆ ಎಂದು ಹೇಳಿರುವುದು ಅಡಿಕೆ ಬೆಳೆಗಾರರು ನೆಮ್ಮದಿಯ ನಿಟ್ಟುಸಿರನ್ನ ಬಿಡುವಂತೆ ಮಾಡಿದೆ. ಹೌದು, ಒಂದೆಡೆ ಅಡಿಕೆ ಕ್ಯಾನ್ಸರ್ ಕಾರಕ ಅನ್ನುವಂತಹ ಚರ್ಚೆ ನಡೀತಾ ಇದ್ರೆ ಇದೆಲ್ಲ ಸುಳ್ಳು, ಅಡಿಕೆ ಕ್ಯಾನ್ಸರ್ ಪ್ರತಿಬಂಧಕ ಎನ್ನುವುದು ಸಾಬೀತಾಗಿದೆ. ಈ ಕುರಿತು ಯೆನೆಪೋಯ ವಿಶ್ವವಿದ್ಯಾಲಯದ ವೈಜ್ಞಾನಿಕ ಸಂಶೋಧನೆ ನಡೆಸಿ ಅಡಿಕೆಯ ಸಾರಗಳು ಕ್ಯಾನ್ಸರ್ ಕೋಶಗಳ ವೃದ್ಧಿ, ಚಲನೆ ಮತ್ತು ಹರಡುವಿಕೆಯನ್ನ ಪರಿಣಾಮಕಾರಿಯಾಗಿ ತಡೆಯುತ್ತದೆ ಹಾಗೂ ಇದು ಸಾಮಾನ್ಯ ಕೋಶಗಳಿಗೆ ಹಾನಿಯನ್ನ ಉಂಟು ಮಾಡುವುದಿಲ್ಲ ಅನ್ನುವಂತಹ ಮಹತ್ವಪೂರ್ಣ ಅಂಶವನ್ನ ಹೊರಗೆಡವಿದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಯಾಂಪ್ಕೋದ ಕಿಶೋರ್ ಕುಮಾರ್ ಕೋಡ್ಗಿ ಪ್ರತಿಕ್ರಿಯೆ ನೀಡಿದ್ದು, ಈ ಮಹತ್ವಪೂರ್ಣ ಫಲಿತಾಂಶದಿಂದ ಸಾಂಪ್ರದಾಯಿಕವಾಗಿ ಸಂಸ್ಕರಿಸಿದ ಅಡಿಕೆಯನ್ನ ಬಳಸಿದ್ರೆ ಆರೋಗ್ಯದಾಯಕ ಲಾಭಗಳಿವೆ ಎನ್ನುವಂತಹ ಜನಸಾಮಾನ್ಯರ ನಂಬಿಕೆಗೆ ಸಾಕ್ಷ್ಯಾಧಾರ ಒದಗಿಸಿದಂತಾಗಿದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನಂದಿನಿ ತುಪ್ಪ ದುಬಾರಿಯಾದ ಬೆನ್ನಲ್ಲೇ ಹಾಲಿನ ದರವೂ ಕೂಡ ಹೆಚ್ಚಳವಾಗುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಹೌದು, ಈ ಕುರಿತು ಸಚಿವರುಗಳು ಮತ್ತು ಹಾಲು ಒಕ್ಕೂಟಗಳ ಪ್ರತಿನಿಧಿಗಳು ನಂದಿನಿ ಹಾಲಿನ ದರ ಹೆಚ್ಚಳದ ಸುಳಿವನ್ನ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಕುರಿತು ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಬುಧವಾರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಸದ್ಯ ಪ್ರತಿ ಲೀಟರ್ ಹಾಲಿಗೆ ರೈತರಿಗೆ ನಾಲ್ಕು ರೂಪಾಯಿ ಪ್ರೋತ್ಸಾಹಧನ ಹೋಗ್ತಾ ಇದೆ. ಇದರಿಂದ ಹಾಲು ಒಕ್ಕೂಟಗಳಿಗೆ ಸಮಸ್ಯೆ ಆಗ್ತಾ ಇದೆ. ಹೀಗಾಗಿ ಹಾಲಿನ ದರ ಏರಿಕೆ ಬಗ್ಗೆ ಪ್ರಸ್ತಾವನೆ ಮಾಡಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಬಗ್ಗೆ ಅಂತಿಮ ತೀರ್ಮಾನವನ್ನ ಕೈಗೊಳ್ಳಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಮೂಲ್ ಅಧ್ಯಕ್ಷ ಡಿ ಕೆ ಸುರೇಶ್, ನಮ್ಮ ರಾಜ್ಯದಲ್ಲಿ ಮಾತ್ರ ಹಾಲಿನ ಬೆಲೆ ಕಡಿಮೆ ಇದೆ, ಬೇರೆ ರಾಜ್ಯಗಳಲ್ಲಿ ಹಾಲಿನ ದರ ಇನ್ನೂ ಹೆಚ್ಚಿದೆ, ನಾವು ಮಂಡಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ, ಇಂತಿಷ್ಟೇ ದರ ಹೆಚ್ಚಳ ಮಾಡುವ ಅಂತೆ ಕೇಳ್ತಾ ಇಲ್ಲ, ಅರ್ಧ ಲೀಟರ್ ಮಾರಾಟ ಮಾಡಿದ್ರೆ ನಷ್ಟ ಇದೆ, ಒಂದು ಲೀಟರ್ ಮಾರಾಟವಾದ್ರೆ ಲಾಭ ಆಗುತ್ತದೆ, ಈ ಬಗ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಎಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಹಾಡು ಹಗಲೇ ಮನೆಗೆ ನುಗ್ಗಿದ ಹಂತಕರು ಕುತ್ತಿಗೆ ಹಿಸುಕಿ ವೃದ್ಧೆಯನ್ನ ಕೊಲೆ ಮಾಡಿ ಮಾಂಗಲ್ಯ ಸರ ದೋಚಿರುವಂತಹ ಘಟನೆ ಬೆಂಗಳೂರಿನ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಉತ್ತರಹಳ್ಳಿಯ ನ್ಯೂ ಮಿಲೇನಿಯಂ ಶಾಲೆ ರಸ್ತೆಯ ನಿವಾಸಿ ಅರವತ್ತೈದು ವರ್ಷದ ಲಕ್ಷ್ಮಿ ಕೊಲೆಯಾದ ವೃದ್ಧೆಯಾಗಿದ್ದಾರೆ. ಉತ್ತರಹಳ್ಳಿಯಲ್ಲಿ ಅಶ್ವತ್ಥನಾರಾಯಣ ಹಾಗೂ ಲಕ್ಷ್ಮಿ ದಂಪತಿ ವಾಸವನ್ನ ಮಾಡಿಕೊಂಡಿದ್ದು ಅಗರಬತ್ತಿ ಕಾರ್ಖಾನೆಯಲ್ಲಿ ಪತಿ ಕೆಲಸ ಮಾಡ್ತಾ ಇದ್ದಾರೆ. ಎಂದಿನಂತೆ ಅಶ್ವತ್ಥನಾರಾಯಣ ಅವರು ನಿನ್ನೆ ಬೆಳಗ್ಗೆ ಕೆಲಸಕ್ಕೆ ಹೋಗಿದಂತಹ ಮನೆಯಲ್ಲಿ ಲಕ್ಷ್ಮಿ ಒಬ್ಬರೇ ಇದ್ರು. ಆ ಸಂದರ್ಭದಲ್ಲಿ ಇವರ ಮನೆಗೆ ನುಗ್ಗಿದ ಹಂತಕರು ಲಕ್ಷ್ಮಿ ಅವರ ಮುಖದ ಮೇಲೆ ಹಲ್ಲೆಯನ್ನ ಮಾಡಿ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿ ಅವರ ಕೊರಳಲ್ಲಿದ್ದಂತಹ ನಲವತ್ತೈದು ಗ್ರಾಂ ಮಾಂಗಲ್ಯ ಸರವನ್ನ ದೋಚಿ ಪರಾರಿಯಾಗಿದ್ದಾರೆ. ಈ ಕುರಿತು ಮೃತರ ಪತಿ ಅಶ್ವತ್ಥನಾರಾಯಣ ಅವರು ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ. ಪೊಲೀಸರು ಸೀಸ್ ಮಾಡಿದ್ದ ಕಾರು ಒಂದು ತಿಂಗಳಿನಿಂದ ಪೊಲೀಸ್ ಠಾಣೆಯಲ್ಲೇ ನಿಂತಿದ್ದು ಕಾರಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ, ಚಿನ್ನ ಮತ್ತು ಬೆಳ್ಳಿ ಪತ್ತೆಯಾಗಿರುವಂತಹ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ನಡೆದಿದೆ. ಮಾಜಿ ಶಿಕ್ಷಣ ಸಚಿವ ದಿವಂಗತ ಗೋವಿಂದೇಗೌಡರ ಮನೆಯಲ್ಲಿ ನಡೆದಿದ್ದಂತಹ ಕಳ್ಳತನ ಪ್ರಕರಣದ ಸಂಬಂಧ ನೇಪಾಳಿ ಗ್ಯಾಂಗ್ನ ಸಾಗ್ಲಿ ಪೊಲೀಸರ ನೆರವು ಪಡೆದು ಬಂಧಿಸಲಾಗಿತ್ತು. ಈ ವೇಳೆ ಆರೋಪಿಗಳು ಎಸ್ಕೇಪ್ ಆಗಲು ಬಳಸಿದ್ದ ಕಾರನ್ನ ಸೀಸ್ ಮಾಡಲಾಗಿತ್ತು. ಆದರೆ ಈಗ ನ್ಯಾಯಾಲಯ ಕಾರನ್ನ ರಿಲೀಸ್ ಮಾಡುವಂತೆ ಆದೇಶ ಮಾಡಿದೆ. ಈ ಹಿನ್ನೆಲೆ ಕಾರನ್ನ ಪರಿಶೀಲಿಸುವಾಗ ಹಣ, ಚಿನ್ನ ಮತ್ತು ಬೆಳ್ಳಿ ಪತ್ತೆಯಾಗಿದೆ. ಕಾರು ಬೈಕ್ ಮುಖಾಮುಖಿ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬುಕ್ಕಸಾಗರ ಬಳಿ ಇಂದು ನಡೆದಿದೆ. ಮೃತ ಸವಾರನನ್ನ ಮೂಲತಃ ಕೇರಳದ ಕಣ್ಣೂರು ನಿವಾಸಿ ಇಪ್ಪತ್ತೊಂದು ವರ್ಷದ ಅನಿ ಅನೀಶ್ ಎಂದು ಗುರುತಿಸಲಾಗಿದೆ. ಕಡೂರು ಪಟ್ಟಣದ ಬಟ್ಟೆ ಅಂಗಡಿಯಲ್ಲಿ ಮ್ಯಾನೇಜರ್ ಆಗಿದ್ದ ಅನೀಶ್ ಅವರು ದತ್ತಪೀಠದಿಂದ ವಾಪಸ್ಸು ಆಗ್ತಾ ಇದ್ದಾಗ ಅಪಘಾತವಾಗಿ ಮೃತಪಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ.
ಬೈಕ್ ತಡೆದು ಹಲ್ಲೆ ಮಾಡಿ ದರೋಡೆ ಮಾಡಿದ್ದ ಪ್ರಕರಣ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಆರೋಪಿಯ ಬಂಧನ ಮಾಡಿ ಜೈಲಿಗಟ್ಟಲಾಗಿದೆ. ಹರಿಹರ ಠಾಣೆಯ ಪೊಲೀಸರು ಬೈಕ್ನ ಬೈಕನ್ನು ತಡೆದು ಹಲ್ಲೆಯನ್ನ ಮಾಡಿ ದರೋಡೆ ಮಾಡಿದ ಪ್ರಕರಣ ದಾಖಲಾದ ಕೆಲವೇ ಗಂಟೆಗಳಲ್ಲಿ ಆರು ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರನ್ನ ಇಪ್ಪತ್ನಾಲ್ಕು ವರ್ಷದ ಹನುಮಂತ, ಇಪ್ಪತ್ತು ವರ್ಷದ ಅಮಿತ್, ಇಪ್ಪತ್ನಾಲ್ಕು ವರ್ಷದ ಅಜಿತ್, ವಿಷ್ಣು ಆರ್, ಇಪ್ಪತ್ತೆರಡು ವರ್ಷದ ಕಿರಣ್ ಬಂಧಿತ ಆರೋಪಿಗಳು. ಬಂಧಿತರಿಂದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ಕೃತ್ಯಕ್ಕೆ ಬಳಸಿದ ಹಲವು ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆರೋಪಿತರು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಈ ಆರು ಮಂದಿ ಆರೋಪಿಗಳು ಹರಿಹರ ನಗರದ ವಿಜಯನಗರ ನಿವಾಸಿಯಾದ ಆದಿತ್ಯ ಎಂಬುವರು ರಾತ್ರಿ ಹತ್ತು ಗಂಟೆಗೆ ಕೊಂಡಜ್ಜಿಯಲ್ಲಿರುವಂತಹ ತಮ್ಮ ಬಾರನ್ನ ಬಂದ್ ಮಾಡಿಕೊಂಡು ಬಾರ್ನಿಂದ ಸಂಗ್ರಹವಾದಂತಹ ನಗದು ಹಾಗೂ ಬಾರ್ನ ಕೀಯನ್ನ ಕ್ಯಾಶ್ ಬ್ಯಾಗ್ನಲ್ಲಿ ತಮ್ಮ ಹೋಂಡಾ ಆಕ್ಟಿವಾದಲ್ಲಿ ಹೊರಟಿದ್ರು. ಡಿಕ್ಕಿಯಲ್ಲಿ ಹಣ ಮತ್ತು ಕೀಯನ್ನ ಇಟ್ಕೊಂಡು ಪೊಲೀಸ್ ಪಬ್ಲಿಕ್ ಸ್ಕೂಲ್ ಮುಂಭಾಗ ಹೋಗುತ್ತಿರುವಾಗ ಎರಡು ಬೈಕ್ಗಳಲ್ಲಿ ಐದು ಜನರು ಹಿಂಬಾಲಿಸಿಕೊಂಡು ಬಂದು ಯಾವುದೋ ಒಂದು ಕಬ್ಬಿಣದ ಆಯುಧದಿಂದ ಹಲ್ಲೆ ಮಾಡಿ ಸ್ಕೂಟಿಯ ಸ್ಕೂಟಿಯಲ್ಲಿದ್ದಂತಹ ಹಣಗಳನ್ನು ಅರವತ್ತೇಳು ಸಾವಿರ ರೂಪಾಯಿ ಹಣಗಳನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ. ಈ ಸಂಬಂಧ ಹರಿಹರ ಪೊಲೀಸ್ ಠಾಣೆಗೆ ಬಂದು ಆದಿತ್ಯ ದೂರನ್ನ ನೀಡಿದ್ದು, ತನಿಖೆಗೆ ಇಳಿದ ಪೊಲೀಸರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿ ಜೈಲಿಗಟ್ಟಿದ್ದಾರೆ. ವ್ಯಕ್ತಿಯೊಬ್ಬರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡ ಘಟನೆ Belthangadi ತಾಲೂಕಿನ ರೆಂಕೆದ ಗುತ್ತು ಎಂಬಲ್ಲಿ ನಡೆದಿದೆ. ತಾಲೂಕಿನ ರೆಂಕೆದ ಗುತ್ತು ನಿವಾಸಿ ಪಟ್ಟಣ ಪಂಚಾಯತ್ನ ನಾಮನಿರ್ದೇಶನ ಸದಸ್ಯ ಬಶೀರ್ ಮೃತ ದುರ್ದೈವಿಯಾಗಿದ್ದಾರೆ. ಇಂದು ಬೆಳಗ್ಗೆ ಬಶೀರ್ ಅವರು ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡು ಬಂದಿದ್ದಾರೆ. ವೃತ್ತಿಯಲ್ಲಿ ಆಟೋ ಚಾಲಕರಾಗಿರುವ ಇವರು ಪತ್ನಿ, ಮೂವರು ಮಕ್ಕಳನ್ನ ಅಗಲಿದ್ದಾರೆ. Belthangadi ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.